ಈ ವಿಷಯನ ಅದು ಬೋನಿ ಪಕ್ಷಿ ಹತ್ರ ಹೇಳುತ್ತೆ. ಬೋನಿ ಪಕ್ಷಿ, ನಿನ್ನ ಸಹೋದರಿಯಾದ ಬೋರಿ ಪಕ್ಷಿ ಹತ್ರ ಹೇಳು, ಅದು ಎಲ್ಲಾರ್ನೂ ತುಂಬಾ ತೊಂದ್ರೆ ಕೊಡ್ತಿದೆ. ಇವತ್ತದ್ ನನ್ನ ನೀರಲ್ಲಿ ಬೇರೆ ತಳ್ಬಿಡ್ತು. ಸಹೋದರಿ, ನನ್ಗೆಲ್ಲ ಗೊತ್ತು, ಆದ್ರೆ ಏನ್ ಮಾಡೋದು ಅರ್ಥ ಆಗ್ತಿಲ್ಲ. ಯಾವಾಗ್ಲೂ ಬುದ್ಧಿ ಹೇಳ್ತೀನಿ, ಆದ್ರೂ ಅದ್ ನನ್ ಮಾತು ಕೇಳಲ್ಲ. ನನ್ನ ಒಂದು ಸಹೋದರಿಯಾಗಿ ಕೂಡ ಅನ್ಕೊಳ್ಳಲ್ಲ. ಅಪ್ಪ ಅಮ್ಮನೂ ಎಲ್ಲ ಬುದ್ಧಿ ಹೇಳೋದಕ್ಕೆ. ನಿಮ್ಮನ್ ನೋಡ್ತಿದ್ರೆ ನೀವಿಬ್ರು ಸಹೋದರರ ಅಂತಾನೆ ಅರ್ಥ ಆಗ್ತಿಲ್ಲ. ನಿನ್ನಂತಹ ಒಳ್ಳೆ ಪಕ್ಷಿ ಆ ದೆವ್ವ ಆದ ಬೂರಿ ಪಕ್ಷಿಗೆ ಸಹೋದರಿ ಅಂತ ಯಾರೂ ನಂಬೋದಿಲ್ಲ. ಸಹೋದರಿ, ನಾನೇನ್ ಮಾಡ್ಲಿ? ಪ್ರಕೃತಿ ನಮ್ಮನ್ನ ಹಿಂಗೆ ಸೃಷ್ಟಿಸಿದೆ. ನಾವಿಬ್ರು ಬೇರೆ ಬೇರೆ, ಆದ್ರೆ ಸಹೋದರರು. ಸರಿ ಆಯ್ತು, ಏನೋ ಮಾಡಿ. ಆದ್ರೆ ಬೋರಿ ಪಕ್ಷಿ ಬಂದಿದ ತಕ್ಷಣ ನಾನ್ ಬಂದ್ ಹೋದೆ ಅಂತ ಹೇಳು. ನನ್ನ ಹತ್ರ ಏನಾದ್ರೂ ಇಟ್ಕೊಂಡ್ರೆ ಅದನ್ನ ಏನ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಿಲ್ಲ ಅಂತ ಹೇಳು. ಹಂಗಂತೇಳಿ ಟೋನಿ ಪಕ್ಷಿ ಅಲ್ಲಿಂದ ಹೋಗ್ಬಿಡುತ್ತೆ. ಮಾರನೇ ದಿನ ಮುನ್ಮುನ್ ಪಕ್ಷಿ ಅವರ ಅಪ್ಪ ಅಮ್ಮ ಎಲ್ಲೋ ಹೋಗ್ಬೇಕು ಅನ್ಕೊಂಡಿದ್ರು. ಆಗ ಮುನ್ಮುನ್ ಪಕ್ಷಿ ತುಂಬಾ ಚಿಕ್ಕದು. ಅದಕ್ಕೆ ಮುನ್ಮುನ್ ಪಕ್ಷಿಯವರ ಅಮ್ಮ ಬೂರಿ ಪಕ್ಷಿನ ಕರೆದು ಹೀಗಂತಾರೆ, ಮಗು ಬೂರಿ ಪಕ್ಷಿ, ನಾವು ಸ್ವಲ್ಪ ದಿನ ಆಚೆ ಹೋಗ್ಬರ್ತೀವಿ. ನೀನು ಮುನ್ಮುನ್ನ ತುಂಬಾ ಚೆನ್ನಾಗ್ ನೋಡ್ಕೋ, ಆಯ್ತಾ? ಮುನ್ಮುನ್ ಪಕ್ಷಿ ಅವರ ಅಮ್ಮ ಈಗಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಆದ್ರೆ ಬೂರಿ ಪಕ್ಷಿ ಸ್ವಲ್ಪ ಹೊತ್ತಾದ್ಮೇಲೆ ಈಗ ಯೋಚನೆ ಮಾಡುತ್ತೆ. ಹಾ, ಮುನ್ಮುನ್ ಪಕ್ಷಿ ಅವರಮ್ಮ ನಾನೇನಾದ್ರೂ ಕೆಲ್ಸದವಳು ಅನ್ಕೊಂಡ್ಲಾ? ನಾನೇನಕ್ ನೋಡ್ಕೋಬೇಕು? ಹಾ, ಸ್ವಲ್ಪ ಹೊತ್ತೋಗ್ ತಿರ್ಕೊಂಡ್ ಬಂದ್ರೆ ಯಾರಿಗ್ ಗೊತ್ತಾಗತ್ತೆ? ಪಾಪ ಮುನ್ಮುನ್ ಪಕ್ಷಿ ಮನೆಯಲ್ಲಿ ಒಬ್ಳೆ ಅಶ್ವಿನಿಂದ ನರ್ಲಾಡ್ತಿರ್ತಾಳೆ. ಆಗ ಬೋನಿ ಪಕ್ಷಿ ಅಲ್ಲಿಗ್ ಬರುತ್ತೆ.